ಅವ್ರ ಮೆಂಬರ್ ಏನ್ರಿ? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಮೆಂಬರ್ ಇದ್ದಾರಾ? ಹೆಂಗಿದಾರೆ ಅವರು? ಏ, ಏನ್ ಮಾಡ್ತಾ ಇದೀರಿ? ಡಿಸ್ಟ್ ಇಲ್ಲ, ಅಲ್ಲಿ ಕಾಂಗ್ರೆಸ್ ಲೀಡ್ ಯಾರ್ ಅದು ಈ ಟೈಮಲ್ಲಿ ಅಲ್ಲ, ಎಲೆಕ್ಷನ್ ಟೈಮಲ್ಲಿ ಅಲ್ಲ.
ಎ ಸಿ ಅವ್ರಿಗೆ ಲೆಟರ್ ಕೊಡ್ಬೇಕಂತ ಪರ್ಮಿಷನ್ ತಗೊಂಡಿದ್ದಾರೆ ಸರ್.
Don't tell me all this crap. How can Congress leaders are here? They can't be here. They can't be here. We will go out. Will boycott the election. ಎಲ್ಲ ಪೊಲೀಸರು ಏನಾಗಿದ್ದೀರಿ ನೀವು? ಘನತೆ ಇಟ್ಕೊಳ್ರಿ ಪೊಲೀಸ್ನವರು.
ಸರ್, ಚುನಾವಣಾ ಅಧಿಕಾರ ಪ್ರಕಾರ ಮಾಡಿದ್ದೀವಿ ಸರ್, ಈಗ ಕಳಿಸ್ತಾ ಇದೀವಿ ಸರ್, ಕಳಿಸ್ತೀವಿ ಸರ್.
ಹೇಗ್ರಿ ಶರಣಪ್ಪ ಅವರೇ ನೀವು ಈ ತರ ಲಾ ಗೊತ್ತಿರೋರು? How can a leader can stay inside the premises? Two hundred meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೆಂಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ ಬಸ್ಸಲ್ಲಿ ಯಾವ ಹತ್ತವನು ಕರ್ಸ್ಲಿ ನೋಡ್ರಿ. ಅವ್ರು ಒಬ್ಬರು ಲೀಡರ್ ಕೂಡ ಇರಂಗಿಲ್ರಿ ಅಲ್ಲಿ. ನೋಡಿ ಸರ್, ಇಲ್ಲಿ ಒಳಗಡೆ ಇದ್ದಾರೆ. We can't come in. We are here on time. There are Congress leaders inside. ಇಲ್ಲ ಕೊಟ್ಟಿದ್ರು ಇವ್ರು ಪೊಲೀಸ್ನವ್ರು ಏನು ಮಾಡ್ತಾ ಇಲ್ಲ. ಇಲ್ಲ ಇಲ್ಲ, they are not unable. You see them. ಹಾ, no no, he can't stay. ಇಲ್ಲಿ ನಿಂತ್ಕೊಳಕ್ಕೆ ಆಗಲ್ಲ. ಇನ್ನೂರು ಮೀಟರ್ ಆಚೆ ಇರ್ಬೇಕು. ನೀವ್ಯಾರು ಬರ್ಬೇಡ್ರಿ, ನೀವು ಆ ಕಡೆ ಇರಿ. ಶರಣಪ್ಪ ಅವರೇ, ಇಲ್ಲ ಇಲ್ರಿ ಶರಣಪ್ಪ ಅವರೇ, ಇಲ್ಲಿ ಬನ್ನಿ, ಇಲ್ಲಿ ಹೇಳ್ತೀನಿ, ಕಾನೂನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. Apart from the members, apart from the voters, ಇನ್ನೂರು ಮೀಟರ್ ಯಾರು ಬರೋ ಹಾಗಿಲ್ಲ.
ಸರ್, ಅವಾಗಲೇ ಎ ಸಿ ಸಾಹೇಬ್ರು ಬರ್
ಇಪ್ಪತ್ತಾದ್ಮೇಲೆ ನಾನು ನೋಡ್ತೀನಿ. ಒಳಗಡೆ ಹೋಗಿಲ್ಲ, ಎ ಸಿ ಅವರು
ಅವ್ರ
ಕೇಳಿ ಕೇಳಿ ಕೇಳಿ
ಹೇಳಿರೋದು.
ಮನೆ ಹತ್ರ ಕೂಡ
ಹಾ.
ಎ ಸಿ ಸರ್ ಪರ್ಮಿಷನ್ ಕೊಟ್ಟಿದ್ದಕ್ಕೆ ನಾವು ಹೊಟ್ಟಿದ್ದೀವಿ.
ಹೋಗಿ ವಿಪ್ನ ಹಾಕ್ಬೋದು, ಇಲ್ಲಿ ಕೈಯಿಂದ ಕೊಡ್ಬೇಕು ಅಂತ ಏನಿಲ್ಲ.
ಅವ್ರಿಗೆ ಕೇಳಿ.
ಹಲೋ ಅಶ್ವಿನ್ ಅವರೇ, ನೀವು ಬಂದು ಇಲ್ಲಿ ಕಂಟ್ರೋಲ್ ಮಾಡುವಾಗಿ, you are incharge officer.
No no they are at the gate, they are at the gate. How can any leader be at the gate of the election? D Y S P ಅವರೇ, ನೀವೇ ಕಾನೂನು ಮಾಡಿದಿರಿ ಅಲ್ಲಪ್ಪ. ಇನ್ನೂರು ಮೀಟ್ರು ಯಾವ ಲೀಡ್ರು ಬರೋಗಿಲ್ಲ ಅಂತ ಮಾಡಿದಿರಿ, ನಿಷೇಧಾಜ್ಞೆ ಮಾಡಿದಿರಿ ಇನ್ನೂರು ಮೀಟ್ರು. ಇಲ್ಲಿ ಕೇಳಿ ಸರ್, ಇಲ್ಲಿ ಇಲ್ಲಿ ಲೀಡರ್ಸ್ ಇದ್ರೆ ನಾವ್ ಹೆಂಗ್ ಹೋಗೋದು?
ಈಗ ನಾನು leaders ಅಲ್ಲ,
Is a leader, is a Congress leader, is a Congress leader, how are you allowing?
ಜನರ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು. ನಾನು ವಿಪ್ ಮಾಡೋದಕ್ಕೆ ಒಂದು ಇಪ್ಪತ್ತವರೆಗೂ ನನಗೆ ಅವಕಾಶ ಇದೆ.
ಏನಾದ್ರೂ ಇರ್ಬೋದು ಸರ್, ಕಾನೂನಲ್ಲಿ ಯಾವ ಅಧ್ಯಕ್ಷನೂ ಇಲ್ಲ, ಅದಕ್ಕೆ ಮೀರಿ ಯಾರು ಇಲ್ಲ.
ಒಂದು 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 ಗಂಟೆ ಇಪ್ಪತ್ತು ನಿಮಿಷವರೆಗೂ ನನಗೆ ಅವಕಾಶ ಇದೆ.
They can't be here,
ನಾನು ಒಳಗಡೆ ಹೋಗಿಲ್ಲ, ಗೇಟಲ್ಲಿ ವಿಪ್ whip ಕೊಡೋದಕ್ಕೆ ನನಗೆ ಅವಕಾಶ ಇದೆ.
they can't be here.
ನಾನು ಇಲ್ಲಿ ವಿಪ್ ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
Members ಯಾಕಲ್ಲಿ ಅಲ್ಲಿಗೆ ಅಲ್ಲಿ ನಿಂತ್ಕೊಂಡಿದ್ದಾರೆ
ಈಗ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಾನು ಪ್ರೆಷರ್ ಏನಿಲ್ಲ, ಕೊಡೋದು ಬಂದಿದ್ದೀನಿ ಇಲ್ಲಿ. ಅವ್ರು ತಗೊಳ್ತಾರೋ ಬಿಡ್ತಾರೋ.
ಸರ್? ಎ ಸಿ ಅವರೇ, ಹಂಗಲ್ರಿ, ಅವ್ರ ಹೆಂಗ್ರಿ ಇರಕ್ಕಾಗುತ್ತೆ ಹೇಳಿ ಅಶ್ವಿನ್ ಅವರೇ?
ನಾ- ನಾವೇನು ಅಡ್ಡ ಇಲ್ವಲ್ಲ, ನಾವೇ ನಾವ್ ಅಡ್ಡ ಇಲ್ಲ, ನಾವ್ ಅಡ್ಡ ಇಲ್ಲ, ಹೋಗ್ಲಿ ಅವರು.
How can he be here, you tell me? No no two hundred meters has to be out.
ಈಗ ಹೋಗ್ಲಿ, ನಾವೇನು
ಏನ್ರಿ ಇದು ಇಷ್ಟು ದೌರ್ಜನ್ಯ? ಏನ್ರಿ ಇದು? ಏನ್ರಿ ಇಷ್ಟು ಕಾನೂನನ್ನ ಕೈಗೆತ್ಕೊಳ್ತಾ ಇದ್ದಾರೆ, ನೀವು ಅಸಹಾಯಕರಾಗಿ ನಿಂತಿದ್ದೀರಿ ಪೊಲೀಸ್ನವರು.
ಆಯ್ತು, ನಾವೇನು ಅಡ್ಡ ಇಲ್ಲ, ಹೋಗ್ಲಿ.
ಇಲ್ಲ ಸರ್, ಹಿಂಗಾಗಲ್ಲ ಸರ್, ದಯವಿಟ್ಟು ಆಗಲ್ಲ ಶಿವಕುಮಾರ್ ಜಿ. ಇನ್ನೂರು ಮೀಟರ್ ಅಂತ ನೀವೇ ನಿಷೇಧಾಜ್ಞೆ ಜಾರಿ ಮಾಡಿ ಲೀಡರ್ಗಳು, ಕಾಂಗ್ರೆಸ್ ಲೀಡರ್ಗಳನ್ನ ಗೇಟಲ್ಲಿ ಇಟ್ಟಿದ್ದೀರಿ ಅಂದ್ರೆ
ಸರ್, ಈಗ ಯಾವುದೇ ಪಾರ್ಟಿ ಅಧ್ಯಕ್ಷರು ವಿಪ್ ಕೊಡೋದಕ್ಕೆ ಅವರು ಸಿಗ್ಲಿಲ್ಲ ಅಂದ್ರೆ ಎಲೆಕ್ಷನ್ ಆಯ್ತು, ಮನೆಗಳಿಗೆ ಹೋಗಿತ್ತು, ಅವ್ರು ಸಿಗ್ಲಿಲ್ಲ ಅಂದಾಗ ಎಲೆಕ್ಷನ್ ಟೈಮಲ್ಲಿ ನಾವು ಅವ್ರ ಪ್ರಿಮಿಸಸ್ ಅಲ್ಲಿ ಕೊಡ್ಬೋದು ಅಂತಿದೆ.
ಮಾಡಿ ಅವ್ರ ಮನೆಗಳಿಗೆ ಹೋಗಿ ಕೊಡಿ, ಬೇಡ ಅಂದವ್ರು ಯಾರು? ಅವ್ರ ಮನೆ ಬಾಗಿಲಿಗೆ ಹೋಗಿ ಪೇಸ್ಟ್ ಮಾಡ್ಬೋದು. ಎಲ್ಲ ಆದೇಶ ಗೊತ್ತಿದೆ ನನಗೂ ಕಾನೂನು.
ಆಯ್ತು, ನಾವೇನು ಅಡ್ಡ ಇಲ್ವಲ್ಲ ಹೋಗೋದಕ್ಕೆ, ನಾವು ಬೇಡ ಅಂತ ಇಲ್ವಲ್ಲ.
ನೋಡಿ ಸರ್, ಹೇಗೆ ಸರ್ ಇದು? ಫಾರ್ಮ್ ನಂಬರ್ ತ್ರೀ ಕೊಡಬೇಕು.
ಅಲ್ಲ ಅಲ್ಲ, ಬರ್ಲಿ,
ಇಲ್ಲ ಇಲ್ಲ ಸರ್, ಹಿಂಗ ಆಗಲ್ಲ ಸರ್, ದಯವಿಟ್ಟು ಸರ್. ಸರ್ ನೀವು ಆರು ಅವರ್ ನೀವು ಈ ತರ ನೀವು sir, you are empowered sir, you please take the. ನಾನೇನ್ ಕೇಳ್ತಾ ಇದ್ದೀನಿ, ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ನಾವೇನು ಅಡ್ಡ ಇಲ್ವಲ್ಲ, ನಾವ್ ಅಡ್ಡ ಇಲ್ವಲ್ಲ ಹೋಗೋದಕ್ಕೆ, ಅವ್ರಿಗೇನು ಅಡ್ಡ ಇಲ್ವಲ್ಲ.
ಹಾ ಶಿವಕುಮಾರ್ ಅವರೇ, ಯಾರು ಕಳಿಸ್ರಿ,
ಈ ಕಡೆ ಬನ್ನಿ. ಆಯ್ತು, ಹೋಗೋದಕ್ಕೆ ನಾವೇನು ಅಡ್ಡ ಇಲ್ವಲ್ಲ, ಹೋಗ್ಲಿ.
ಕಳಿಸಿ, ದಯವಿಟ್ಟು ಹೋಗ್ಬೇಕು ಇವ್ರೆ, ಕಳಿಸಿ, ದಯವಿಟ್ಟು ಹಿಂದೆ ಕಳಿಸಿ.
ಮೂವ್ ಮಾಡಿಸಿ, ಮೂವ್ ಮಾಡಿಸಿ, ಮೂವ್ ಮಾಡಿ.
ಶರಣಪ್ಪ ಅವರೇ, ದಯವಿಟ್ಟು ಇಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ನಮ್ಮವ್ರು ಬರಕ್ ಆಗಲ್ಲ.
ಸರ್, ನಾವು ವಿಪ್ಪು ಕೊಟ್ಟೆ ಆಚೆ ಹೋಗೋದು ಸರ್.
ಅಲ್ಲಿ ನೋಡಿ, ಸದಸ್ಯರು ಗೇಟ್ ಹತ್ರ ಕಾಯ್ತಾ ಇದ್ದಾರೆ.
ನಮ್ಮ time one twenty one twenty ಒಳಗಡೆ ವಿಪ್ಪು ಕೊಡ್ತೀವಿ.
ಅಷ್ಟೇ
ತಗೊಂಡ್ರೆ ತಗೊಳ್ಬೋದು, ಬಿಟ್ಟರೆ ಬಿಡ್ಬೋದು, ಅದು ಅವ್ರ ಸೇರಿದ್ದು.
ಏನ್ ಸರ್ ಈಗ ಸದಸ್ಯರು ಅಲ್ಲೇ ನಿಂತ್ಕೋಬೋದಾ?
ಆ, ನೋಡಿ ಸರ್, ನನಗೆ ಒಂದು ಒಂದ್ ಗಂಟೆ ಒಂದ್ ನಿಮಿಷ ಒಂದ್ ಗಂಟೆ ಇಪ್ಪತ್ತು ನಿಮಿಷವರೆಗೂ ನನಗೆ ಅವಕಾಶ ಇದೆ.
ಅವ್ರ ಜಾಗದಲ್ಲಿ ಅವ್ರು ನಿಂತ್ಕೋಬೇಕಲ್ಲ.
ನಾನು ಇಲ್ಲೇ ನಾನೇನು ಎಲೆಕ್ಷನ್ ಪ್ರಿಮಿಸಸ್ ಅಲ್ಲಿ ಒಳಗಡೆ ಹೋಗಿಲ್ಲ, ಗೇಟಲ್ಲಿ ಇದ್ದೀನಿ ವಿಪ್ ಇಶ್ಯೂ ಮಾಡಕ್ಕೆ.
ಇನ್ನು ಹತ್ತು ನಿಮಿಷ ಇದೆ, ನಾವು ಇಲ್ಲೇ ಇರ್ತೀವಿ.
ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ
ತಗೊಳ್ಳೋದು ಬಿಡೋದು ಅವ್ರ ಸೇರಿರೋದು.
ಇಲ್ಲ ಇಲ್ಲ, ಗೇಟ್ ಅಲ್ಲಿ ನಿಲ್ಲಂಗೆ ಇಲ್ವಲ್ಲ.
ಬಿಟ್ಟಿದ್ದು, ನಾವು ತಗೊಳ್ಳಬೇಕು ಅಂತ ಏನಿಲ್ಲ, ಅವ್ರು ತಗೊಳ್ಳಬೇಕು ಅಂತ ಏನಿಲ್ಲ.
ನೋಡಿ, ವೋಟರ್ಸ್ ಅಲ್ದಿರ ಇರ್ತಕ್ಕಂಥವ್ರು ಇದೆಲ್ಲ ನೋಡಿ ವಿಡಿಯೋಗ್ರಾಫ್ ಆಗ್ತಾ ಇದೆ.
ಅಲ್ಲ ಅಲ್ಲ, ಈಗ ಅವ್ರು ತಗೊಳ್ಳೋದು ಬೇಕಿಲ್ಲ.
ಹಿಂಗಾಗೋದಿಲ್ಲ ಸರ್.
ಪ್ರೊಟೆಕ್ಟ್ ಮಾಡ್ತೀವಿ.
ಇಲ್ಲ, ನೀವು ಪ್ರೊಟೆಕ್ಷನ್, ನನಗೆ ಪ್ರೊಟೆಕ್ಷನ್ ಬೇಕಿಲ್ಲ ರೀ.
ಪ್ರೊಟೆಕ್ಷನ್ ಕೊಡ್ತಾ ಇದೀನಿ ಸರ್. ನಿಮ್ಮ ಮೆಂಬರ್ಸ್ಗೆ ಏನಿದೆ ನಾವು
ರೀ, ನನಗೆ ಎಂಟು ಲಕ್ಷ ಜನ ಮತ ಕೊಟ್ಟಿದ್ದಾರೆ, ಅವರೇ ಪ್ರೊಟೆಕ್ಷನ್ ನನಗೆ.
ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಸರ್.
ಇಲ್ಲ ಇಲ್ಲ, ರಿಕ್ವೆಸ್ಟ್ ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಕಾನೂನು ರೀತಿಯಲ್ಲಿ ನೀವು ಕ್ರಮ ತಗೊಳ್ಳಿ. You have to follow the law.
Yes sir, ಅದಕ್ಕೆ ಸರ್ ನಾವು ಅವ್ರಿಗೆ ಯಾರಿಗೆ
How can you how can you allow this
ಬಿಡಿ.
ಸರ್, ಈಗ ಒಂದು ಇಪ್ಪತ್ತು ದಿವಸ ಲಾಸ್ಟ್ ಟೈಮ್.
sir?
ಅಷ್ಟೊಳಗಡೆ ಬಂದಿಲ್ಲ ಅಂದ್ರೆ, ಮಿನಿಮಮ್ ಕೋರಮ್ ಇಲ್ಲ ಅಂದ್ರೆ, I will adjourn the
Sir, ಈಗ ಆರ್ ಓ ಅವರೇ, is this what is happening, right?
Sir, ಈಗ ಬನ್ನಿ ಸರ್. ಈಗ ಅವ್ರು ವಿಪ್ ಈಗ ಇಶ್ಯೂ ಮಾಡ್ತಾ ಇಲ್ಲ. ಈಗ ನಾವೇ ಮಾಡಿ ಅಂತ ಹೇಳ್ತಿಲ್ಲ ಸರ್. ಅವ್ರ ಡ್ಯೂಟಿ ಒನ್ ಟ್ವೆಂಟಿ ಒಳಗಡೆ ಇಲ್ಲ ಅಂದ್ರೆ
ಬನ್ನಿ, ಬೇಗ ಬನ್ನಿ.
ದಾರಿ ಬಿಡಿ ಸರ್, ದಾರಿ ಬಿಡಿ, ದಾರಿ ಬಿಡಿ, ನಿಂತ್ಕೊಳ್ಳಕ್ಕೆ.
ಲೇಡೀಸ್ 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 ಇದ್ದಾರೆ, ಲೇಡೀಸ್ ಇದ್ದಾರೆ, ಲೇಡೀಸ್ ಲೇಡೀಸ್ ಬಿಡ್ರಿ, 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 ಲೇಡೀಸ್ ಲೇಡೀಸ್ ಬಿಡ್ರಿ, ಲೇಡೀಸ್ ಬಿಡ್ರಿ, ಅಲ್ಲ ಲೇಡೀಸ್ ಬಿಡ್ರಿ.
ಸಪೋರ್ಟ್ ಮಾಡ್ತೀರ ಅವ್ರನ್ನ ಕಳ್ಸಿ.